ಶ್ರೀ ಹರಿವಾಯುಗುರುಭ್ಯೋ ನಮಃ. ಶ್ರೀ ವಿದ್ಯಾಸಾಗರ ಮಾಧವತೀರ್ಥ ಗುರುಭ್ಯೋ ನಮಃ. ಹರಿ ಓಂ. ವಾಚ್ಯ ಅವಾಚ್ಯಂ ಪ್ರಕುಪಿತೋ ನ ವಿಜಾನಾತಿ ಕರ್ಹಿಚಿತ್ ನ ಅಕಾರ್ಯಮಸ್ತಿ ಕ್ರುದ್ಧಸ್ಯ ನ ಅವಾಚ್ಯಂ ವಿದ್ಯತೆ ಕ್ವಚಿತ್. ಈ ಸುಭಾಷಿತದ ಅರ್ಥ ಏನು ಅಂದರೆ, ಸಿಟ್ಟು ಬಂದವನು, ಸಿಟ್ಟಿನಲ್ಲಿ ಇದ್ದವನು ವಾಚ್ಯ ಅವಾಚ್ಯಗಳ ಮಧ್ಯೆ ಭೇದವನ್ನು ತಿಳಿಯುವುದಿಲ್ಲ. ಸಿಟ್ಟಿನಲ್ಲಿದ್ದವನು ಏನು ಮಾದರೂ ಬಾಯಿಗೆ ಬಂದಿದ್ದು ಮಾತನಾಡ್ತಾನೆ. ಅವನ ಕ್ರಿಯೆಗಳನ್ನು, ಮಾತುಗಳನ್ನು ನಿಯಂತ್ರಿಸುವುದಕ್ಕೆ ಯಾರಿಗೂ ಸಾಧ್ಯವಾಗುವುದಿಲ್ಲ. ಸಿಟ್ಟು ಬಂದವನಿಗೆ ವಾಚ್ಯ ಅವಾಚ್ಯಗಳ ಭೇದವಿಲ್ಲದೆ ಬಾಯಿಗೆ ಬಂದಿದ್ದೆಲ್ಲವೂ ಮಾತನಾಡುತ್ತಾನೆ ಎಂದು ಈ ಸುಭಾಷಿತದ ಅರ್ಥ. ಈ ಕೋಪ, ಸಿಟ್ಟು ಎಂಬುದು ನಮ್ಮಲ್ಲಿರುವ ಅಂತಃಶತ್ರುಗಳ ಆದ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ ಅರಿಷಡ್ವರ್ಗಗಳಲ್ಲಿ ಒಂದು. ಮನುಷ್ಯನಿಗೆ ಸಿಟ್ಟು ಯಾವಾಗ ಬರುತ್ತೆ ಅಂದರೆ, ನಮಗೆ ಈ ವಸ್ತುವು ಬೇಕು, ಇದು ಬೇಕು ಎಂಬ ಒಂದು ಬಯಕೆ ಬರುತ್ತೆ ಮನಸ್ಸಿನಲ್ಲಿ. ಅದನ್ನು ಪೂರೈಸಿಕೊಳ್ಳುವುದಕ್ಕೆ ನಾವು ಪ್ರಯತ್ನಗಳನ್ನು ಮಾಡ್ತೇವೆ. ನಮ್ಮ ಪ್ರಯತ್ನಗಳು ವಿಫಲವಾದಾಗ ನಮಗೆ ಸಿಟ್ಟು ಬರುತ್ತೆ. ಆ ಸಿಟ್ಟು ಬಂದಾಗ ನಮ್ಮಲ್ಲಿ ಯಾವುದು ಒಳ್ಳೆಯದು, ಯಾವುದು ಕೆಟ್ಟದ್ದು, ಯಾವುದು ವಾಚ್ಯ, ಯಾವುದು ಅವಾಚ್ಯ. ವಾಚ್ಯ ಅಂದರೆ ಮಾತನಾಡತಕ್ಕ ಮಾತುಗಳು, ಅವಾಚ್ಯ ಅಂದರೆ ಮಾತನಾಡಬಾರದ ಮಾತುಗಳು. ಈ ವಾಚ್ಯಾವ ಅವಾಚ್ಯ ಶಬ್ದಗಳ ಮಧ್ಯ ಭೇದವನ್ನು ಮರೆತುಬಿಟ್ಟು ಸಿಟ್ಟು ಬಂದವನು ಏನು ಮಾತನಾಡಬಾರದು, ಯಾರನ್ನು ಕುರಿತು ಮಾತನಾಡಬಾರದು, ಯಾವುದರನ್ನು ಕುರಿತು ಮಾತನಾಡಬಾರದು, ಅವುಗಳೆಲ್ಲವೂ ಮಾಡಿಬಿಡುತ್ತಾನೆ.
ಆ ಸಿಟ್ಟು ಎಷ್ಟು ಕಾಲ ಇರುತ್ತೆ? ಕೆಲವು ನಿಮಿಷಗಳ ಕಾಲ. ಆ ಕೆಲವು ನಿಮಿಷಗಳ ಕಾಲ ನಾವು ನಮ್ಮನ್ನು ನಾವು ನಿಯಂತ್ರಿಸಿಕೊಂಡಾಗ, ನಮ್ಮ ಸಿಟ್ಟನ್ನು ನಿಯಂತ್ರಿಸಿಕೊಂಡಾಗ ದೊಡ್ಡ ಅನಾಹುತಗಳಿಗೆ ನಾವು ಪಾರಾಗ್ತೇವೆ. ನಾನು ಮೊದಲೇ ಹೇಳಿದಂತೆ ಸಿಟ್ಟು ಬಂದವನಿಗೆ ವಿವೇಕ ಕಳೆದುಕೊಳ್ತಾನೆ ಬಂದವನು. ಆ ವಿವೇಕ ಕಳೆದುಕೊಂಡ ಸ್ಥಿತಿಯಲ್ಲಿ ಮಾತನಾಡಬಾರದ ಮಾತುಗಳನ್ನು, ಯಾರನ್ನ ಕುರಿತು ಮಾತನಾಡಬಾರದು, ಯಾವುದರನ್ನು ಕುರಿತು ಮಾತನಾಡಬಾರದು, ಅವುಗಳನ್ನೆಲ್ಲ ಮಾತಾಡಿಬಿಡ್ತಾನೆ. ಅದರ ಪರಿಣಾಮ ಅವನ ಮೇಲೆ ಬೀರತ್ತೆ. ಅದರಿಂದ ಏನಾಗತ್ತೆ? ಅವನ ವ್ಯಕ್ತಿತ್ವ ಹಾಳಾಗತ್ತೆ. ತನ್ನ ಗೌರವವನ್ನು ತಾನೇ ಕಳೆದುಕೊಳ್ಳುವವನಾಗ್ತಾನೆ. ಆದ ಕಾರಣ ಸಿಟ್ಟನ್ನು ನಿಯಂತ್ರಣ ಮಾಡಬೇಕು. ಸಿಟ್ಟು ಬರುವುದು ಸಹಜ, ಎಲ್ಲರಿಗೂ ಬರುತ್ತೆ. ಆದರೆ ಸಿಟ್ಟು ಬಂದಾಗ ನಿಯಂತ್ರಿಸಿಕೊಳ್ಳುವುದು ಹೇಗೆ ಅಂದರೆ, ನಾವು ಜಾಗದಿಂದ ಹೊರಗೆ ಬಗಲಿಗೆ ಹೊಟ್ಟೋಗ್ಬೇಕು, ಜಾಗ ಖಾಲಿ ಮಾಡಬೇಕು. ಸಿಟ್ಟು ಬಂದಾಗ ಮೌನವನ್ನು ತಾಳಬೇಕು. ಅದಕ್ಕೆ ದೊಡ್ಡವರು ಹೇಳ್ತಾರೆ, ಮೌನಂ ಕಲಹಂ ನಾಸ್ತಿ ಅಂತ. ಈ ಎರಡರನ್ನು ನಾವು ಮಾಡಬೇಕು. ಆದರೆ ಸಿಟ್ಟನ್ನು ನಿಯಂತ್ರಣ ಮಾಡಿಕೊಳ್ಳುವುದು ಬಹಳ ಕಷ್ಟ. ಅದು ನಮ್ಮೊಳಗೆ ಅಂತಃಶತ್ರುವಾಗಿದ್ದು ತಾಮಸ ಗುಣದ್ದದು, ಗುಣಕ್ಕೆ ಸೇರಿದ್ದು, ನಮ್ಮನ್ನು ಯಾವಾಗೂ ಹಾದಿ ತಪ್ಪಿಸುತ್ತಾ ಇರುತ್ತೆ. ಅದಕ್ಕೆ ದೊಡ್ಡವರು ಹೇಳ್ತಾರೆ, ತಾಳಿದವನು ಬಾಳಿದ ಅಂಥೇಳಿ. ಸಿಟ್ಟು ಬಂದಾಗ ನಾವು ತಾಳ್ಮೆಯನ್ನು ಕಳ್ಕೋಬಾರದು. ಅದು ಕಳೆಯುವುದೇ ತಾಳ್ಮೆಯನ್ನು. ಆದರೆ ಆ ತಾಳ್ಮೆಯನ್ನು ಕಳೆದುಕೊಳ್ಳದೆ ನಾವು ಸಿಟ್ಟನ್ನು ನಿಯಂತ್ರಿಸಿಕೊಂಡಾಗ ದೊಡ್ಡ ಅನಾಹುತಗಳಿಂದ ನಾವು ಪಾರಾಗ್ತೇವೆ. ಈ ಸಿಟ್ಟನ್ನು ನಿಯಂತ್ರಿಸಿಕೊಳ್ಳುವುದಕ್ಕೆ ಮುಖ್ಯ ಸಾಧನ ಯಾವುದು ಅಂತ ಹೇಳಿದರೆ ಭಕ್ತಿ. ಹರಿವಾಯು ಗುರುಗಳಲ್ಲಿ ಭಕ್ತಿಯನ್ನು ನಾವು ನಮ್ಮಲ್ಲಿ ಮೂಡಿಸಿಕೊಂಡು ಬೆಳೆಸಿಕೊಂಡಾಗ ಆ ಸಿಟ್ಟನ್ನು ನಿಯಂತ್ರಣ ಮಾಡಿಕೊಳ್ಳುವ, ನಿಯಂತ್ರಿಸಿಕೊಳ್ಳುವಂತಹ ಒಂದು ಶಕ್ತಿ ನಮಗೆ ಬರುತ್ತೆ. ಆದ ಕಾರಣ ಸಿಟ್ಟು ಎಂಬುದು, ಕೋಪ ಎಂಬುದು ನಮ್ಮ ಶತ್ರುವಾಗಿರುತ್ತೆ. ನಮ್ಮ ಸಿಟ್ಟು ನಮಗೇ ಶತ್ರುವಾಗಿ ನಮ್ಮನ್ನು ಹಾಳು ಮಾಡುತ್ತೆ. ಆದ ಕಾರಣ ನಾವು ಆ ಸಿಟ್ಟನ್ನು ನಿಯಂತ್ರಿಸಿಕೊಳ್ಳುವ ಪ್ರಯತ್ನಗಳನ್ನು ಮಾಡಬೇಕು, ತಾಳ್ಮೆಯನ್ನು ಬೆಳೆಸಿಕೋಬೇಕು. ಭಕ್ತಿಯನ್ನು ಬೆಳೆಸಿಕೊಂಡಾಗ ಸಿಟ್ಟು ನಮ್ಮ ನಿಯಂತ್ರಣದಲ್ಲಿರುತ್ತೆ, ಸಿಟ್ಟಿನ ನಿಯಂತ್ರಣದಲ್ಲಿ ನಾವು ಇರುವುದಿಲ್ಲ. ಆದ ಕಾರಣ ನಾವು ನಮ್ಮ ಕೋಪವನ್ನು ನಿಯಂತ್ರಣ ಮಾಡಿಕೊಂಡು ಜೀವಿಸಿದಾಗ ನಮ್ಮ ಜೀವನ ಸುಖಮಯ, ಸಂತೋಷಮಯ, ಆನಂದಮಯವಾಗತ್ತೆ ಅಂತ ಹೇಳ್ತಾ ಶ್ರೀಕೃಷ್ಣಾರ್ಪಣಮಸ್ತು, ಮಧ್ವೇಶಾರ್ಪಣಮಸ್ತು, ಎಲ್ಲರಿಗೂ ಶುಭಮಸ್ತು.